ಏನ್ರಿ ನಿನ್ನೆ ಪಾಪ ಸುಮ್ಮನೆ ಅನಾವಶ್ಯಕವಾಗಿ ಅವ್ರ ಮನ್ಸಿಗೆ ಒಂಥರ ಬೇಜಾರು ಮಾಡ್ದಂಗೆ ಆತ್ರಿ ಪಾಪ. ಅಂತ ಮನುಷ್ಯರಲ್ಲ ಅವರು ನೋಡ್ರಿ ಪಾಪ.
ನನಗೂ ಅರ್ಥ ಆತು. ಅದಕ್ಕೆ ಬೇರೆ ಯಾರಿಗೂ ಮಾರಕ್ಕೆ ಹೋದ್ರೆ ಕಡಿಮೆ ರೇಟಿಗೆ ಹೋಗತ್ತಂತೇಳಿ ನಾನೇ ತೊಗೊಂಡ್ರಾತಂತೇಳಿ ತೀರ್ಮಾನ ಮಾಡಿದೆ. ಒಂದು ಆಸ್ತಿ ಮಗಳಿಗೆ ಕೊಟ್ಟೆ ಅನ್ನೋ ಸಮಾಧಾನ ಅವ್ರಿಗೆ, ರೊಕ್ಕನೂ ಕೊಟ್ಟಿರ್ತೀವಿ, ಎಲ್ಲೂ ಹೋಗಿಲ್ಲ ಮಗಳ ಕಡೆ ಐತೆ ಅನ್ನೋ ಒಂದು ಖುಷಿ ಇರ್ತೈತಿ. ಅದಕ್ಕೆ ಈ ವಯಸ್ಸಿನ ಪಾಪ ಅವ್ರಿಗೆ ಯಾಕೆ ತ್ರಾಸ ಅಂತೇಳಿ.
ಅದೇನ ಸರಿ ರೀ, ಆಸ್ತಿ ತಗೊಳಕತ್ತೀವಿ, ಆಸ್ತಿ ಆಕತಿ, ಅದು ಬೇರೆ ಮಾತು. ಆದ್ರ ಪಾಪ ಅವ್ರಿಗೆ ಭಾಳ ಬೇಜಾರು ಮಾಡಿಬಿಟ್ರಿ. ನಿಮ್ಮಕ್ಕ ಎಷ್ಟು ದಿನ ಇಲ್ಲೇ ಇರೋದು, ಕಳಸ್ರಿ. ಇಲ್ಲೇ ಇದ್ಕೊಂಡು ಸುಮ್ಮನೆ ಕಿರಿ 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 ಅತ್ತಾಗ. ಅಲ್ಲ, ಮಾತಾಡೋ ಮಾತು ಬೇರೆ ಬರೋಬ್ಬರಿ ಇಲ್ಲ, ಯಾರಿಗೆ ಹೆಂಗೆ ಮಾತಾಡಬೇಕು ಅನ್ನೋಂಥದ್ದು ಇಲ್ಲ. ಹಂಗೆ ಮಾತಾಡ್ತಾರನ ಅವ್ರಿಗೆ ಎಷ್ಟು ಬೇಜಾರಾಗಿರ್ತೈತಿ, ಅದನ್ನು ವಿಚಾರ ಮಾಡ್ಬೇಕಲ್ಲ.
ಹೌದು, ನೀ ಹೇಳೋದು ಸರಿ. ಅದು ಏನು ಮಾಡಲಿ ನಾನು? ಅದು ಯಾಕೆ ನಮ್ಮ ಅಕ್ಕ ಹಂಗೆ ಮಾತಾಡ್ತಾಳ ಏನಾತಾಗ? ಈಗ ನಾನಾಗೆ ಮನೆಗೆ ಹೋಗಕ್ಕ ಅಂತ ಹೇಳಕ್ಕಾಕತ್ತೇನ? ಸುಮ್ಮನೆ ಇರು, ಹೋಗ್ಲಿ, ಇದ್ರೆ ಇದ್ಕೊಳ್ಳಿ. ಯಾಕೆ ಸುಮ್ಮನೆ ಅಂತವೆಲ್ಲ ಮಾತಾಡೋದು?
ಇದ್ರಿದ್ಕೊಳ್ಳಿ, ಏನು ಈ ಮನೆ ಒಳಗೆ ಏನು ನಾವೇನು ಜಗ ಹಿಡ್ಕೊಂಡು ನಿಂತಿಲ್ಲ ಅವ್ರೇನು, ನಾನೇನು ಬೇಡ ಅನ್ನಲ್ಲ. ಮಾತಾಡೋ ಮಾತ್ರಿ ಸುಮ್ಮನೆ ಇರ್ತಾರ, ಅದು ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡೋದು, ಇನ್ನೊಬ್ರ ಮನ್ಸಿಗೆ ನೋವು ಮಾಡೋದು, ಇದು ಯಾಕೆ ಮಾಡ್ಬೇಕು? ಹೌದಿಲ್ಲ? ಆ ನೋಡ್ತೀನಿ, ಯಾವಾಗ ನೋಡಿದ್ರೆ ಆ ಪಾರ್ವತಿ ಮನೆಯವರಿಗೆ ಏನಾರ ಒಂದು ಅನ್ನಕ ಕಾಯ್ತಿರ್ತಾರೆ. ಆ ಎಷ್ಟೇ ಆದರೂ ಆಕಿನ ನಮ್ಮ ಮನೆ ಸೊಸಿ ಅಲ್ಲನ್ರಿ, ಆಕಿಗೆ ಹಂಗೆ ಹೊಳ್ಳ ಬೆಳ್ಳ ಹೊಳ್ಳ ಬೆಳ್ಳ ಅಂದ್ರೆ ಮನ್ಸಿಗೆ ನೋವಾಗಲ್ಲನ? ಅರವಿಂದ ನಿಮ್ಮಕ್ಕ ನೋಡ್ಕೊಂಡು ಸುಮ್ಮನೆ ಇರ್ತಾನ ಅಷ್ಟೇ. ಹಾಂ, ಅವನಿಗೆ ಸಿಟ್ಟು ಬಂತಂದ್ರೆ ಮತ್ತೆ ಬಾಯಿಗೆ ಬಂದಂಗೆ ಮಾತಾಡ್ತಾನ. ಅವಾಗ ಹೇಳ್ರಿ ನೋಡೋಣ.
ಅದು ಸರಿ. ಒಂದೆರಡು ಸಲ ನಾನು ಭಾಳ ಹೇಳೇನಿ, ಅದು ಏನು ಮಾಡ್ಬೇಕಕ್ಕಿ ತಿಳ್ಕೊಳ್ಳೋದೇ ಇಲ್ಲ.
ಹೇಳೋ ರೀತಿ ಒಳಗೆ ಹೇಳ್ಬೇಕ. ಅದೇನ ಅಂತಾರಲ್ಲ, ಬಂಗಾರ ಸೂಜಿ ಅಂತೇಳಿ ಕಣ್ಣಿಗೆ ಚುಚ್ಕೊಳಕತ್ತೇನು? ಎಷ್ಟಾದ್ರೂ ನಮ್ಮ ಅಕ್ಕ ಬಿಡು ನಮ್ಮ ಅಕ್ಕ ಬಿಡು ಅಂತೇಳಿ ನೀವು ಅನ್ಬೋದು. ಅಕ್ಕ ಅಂದಿದ್ದು ತಮ್ಮ ಕೇಳಿಸ್ಕೊಂಡ್ರೆ ಉಳ್ದವ್ರಿಗೆಲ್ಲರಿಗೂ ಏನು ಕರ್ಮನು ಕೇಳಿಸ್ಕೊಳಕ? ಹೇಳ್ರಿ ನೀವೇ ನೋಡೋಣ.
ಹ್ಞೂ ಹ್ಞೂ ಹೇಳ್ತೇನೆ ತಡಿ, ಹಿಂಗೆಲ್ಲ ಮಾತಾಡ್ಬಿಡಕ್ಕ ಅಂತೇಳಿ. ದೀಪಾವಳಿಗೆ ಏನೋ ಊರಿಗೆ ಹೋಗ್ಬೇಕು ಅನ್ನಕತ್ತಿದ್ಲ, ಹೊಕ್ಕಳ ಏನ?
ಮೊದ್ಲ ಕೆಲಸ ಆದ್ರೆ ಚಲೋ ಆಕತ್ತಪ್ಪ. ಅತ್ತಾಗ ಸಾಕಾಗೋಗೈತೆ ನನ್ಗಂತೂ. ಅತ್ತಾಗ ಆರಾಮಾಗಿ ಹೋಗಿ ಅಲ್ಲಿ ಹಬ್ಬ ಮಾಡ್ಬಾರ್ದನ? ಸೊಸಿ ಮೊಮ್ಮಕ್ಕಳು ಎಲ್ಲ ಅಲ್ಲೇ ಅದಾರ, ಎಲ್ಲ ಬಿಟ್ಕೊಟ್ಟು ಇಲ್ಲಿರೋದು ಏನು ಚೆನ್ನಾಗಿರ್ತೈತಿ ತಗ.
ಹೋಗ್ಲಿ ಬಿಡ್ಲಿ, ಹಂಗೆ ಯಾಕೆ ಮಾತಾಡ್ತಿ ಪಾಪ? ಹೇಳ್ತೀನಿ ಬಿಡು ಆತಾ. ಆಕಿಗರ ನಮ್ಮನ್ ಬಿಟ್ಟು ಯಾರದಾರ ಪಾರ್ವತಿ? ನಾನೇ ತಮ್ಮ ಅಂತೇಳಿ ಭಾಳ ಖುಷಿಯಿಂದ ತಮ್ಮ ತಮ್ಮನ ಮಕ್ಕಳು ಅಂತ ಬರ್ತಾಳ. ಬರ್ಬೇಡಕ್ಕ, ಇಲ್ಲಿ ಇರ್ಬೇಡ ಅಂತ ಅನ್ನಕಕ್ಕೈತೆ ನಾನು ಹೇಳಂಗಾರ ನೋಡೋಣ, ಆಕಿ ಮನ್ಸಿಗೆ ಎಷ್ಟು ನೋವಾಗಲ್ಲ. ಆಕಿ ಇರೋದ ಹಂಗ, ಆಕಿ ಬುದ್ಧಿನ ಹಂಗ ಅಂತ ತಿಳ್ಕೊಂಡು ಆಕಿ ಮಾತು ತಲೆ ಕೆಡಿಸ್ಕೊಳ್ಳಾರ್ದಂಗಿದ್ರ ಆತಪ್ಪ ಅಷ್ಟ. ಯಾಕೆ ಇದ್ ಮಾಡ್ತಿ?
ರೀ ನೀವು ನಾನು ನಮ್ಮ ಮನ್ಯಾಗ ಹುಡುಗರು ಪಾರ್ವತಿಗೂ ಇತ್ತಿತ್ತಾಗ ರೂಢ ಆಗೈತ್ ಬಿಡ್ರಿ, ಆಕಿ ಇರೋದ ಹಂಗ ಅಂತೇಳಿ ಸುಮ್ನಾಕಾರ, ಅದಕ್ಕೆ ಮರಿ ಇರೋದ ಹಂಗ ಅಂತೇಳಿ. ಎಲ್ಲರಿಗೂ ಏನು ಕರ್ಮ ರೀ ಹಂಗೆ ಸುಮ್ನಾಗಕ್ಕ? ಎಲ್ಲರೂ ಅದನ್ನೇ ಯಾಕೆ ಅನ್ಕೊಂತಾರೆ ಅಪ್ಪ?
ಹ್ಞೂ ಹೇಳಮ್ಮ, ಏನ್ ಮಾಡತ್ತಿದ್ದಿ? ಹೋಗ್ ಬಂದೆ ಕೆಲ್ಸಕ್ಕೆ? ಹೆಂಗ್ ಕೆಲ್ಸ ಎಲ್ಲ ಚಲೋ ನಡ್ಯಾಕತ್ತವ?
ಹ್ಞೂ ಅಪ್ಪ, ಕೆಲಸ ಚಲೋ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ ಅಪ್ಪ. ಇನ್ನೊಂದಷ್ಟು ಚಲೋ ಚಲೋ ಸ್ಟಾಕ್ ತರ್ಸೋಣ ಅಂತ ಮಾಡೀನಿ. ತರ್ಸ್ಲಪ್ಪ. ಆಮೇಲೆ ಒಂದು ಇಬ್ಬರನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋಣ ಅಂತ ಮಾಡೀನಿ. ಹಾಕಿದ್ದೆ, ಬೇಕಾಗ್ಯಾರ ಅಂತ ಬೋರ್ಡು ಹಾಕೇನಿ. ಇಂಟರ್ವ್ಯೂ ಬರ್ತಾ ಅದಾರ. ಯಾರು ಚಲೋ ಆದವ್ರು ನನಗೆ ಸೆಟ್ ಆಗಂಗೆ ಸಿಕ್ಕಿಲ್ಲ. ಸಿಕ್ಕ್ರಂದ್ರೆ ಒಂದು ಇಬ್ಬರನ್ನ ಇಟ್ಕೊಳ್ಳೋಣ ಅಂತ ಮಾಡೀನಪ್ಪ.
ಆಯ್ತಮ್ಮ, ನಿನ್ ಕೆಲ್ಸಕ್ಕೆ ಯಾರು ಬೇಕಾಕಾರ ಹೆಂಗ ನೋಡು, ನಮ್ಗದೇನ್ ಗೊತ್ತಾಕೈತಿ. ನಿನಗೆ ಅವ್ರು ಕಲ್ತೋರ್ ಇರ್ಬೇಕು, ಅದೆಲ್ಲ ಇರ್ತೈತಲ್ಲ, ನೋಡಿ ಇಟ್ಕೋ ಕೆಲ್ಸಕ್ಕೆ, ಅದಕ್ಕೇನಂತ. ಮತ್ತೆ ಒಬ್ಬಕ್ಕೆ ಎಲ್ಲ ಮೇಂಟೈನ್ ಮಾಡಕ್ ಆಗಲ್ಲ.
ಹ್ಞೂ ಅಪ್ಪ. ಆಮೇಲೆ ಇನ್ನೊಂದು ವಿಚಾರ ಅಪ್ಪ, ಅದು ಅಕ್ಕಂದು ಸ್ಟೇಷ್ನರಿ ಐತಲ್ಲ, ಸ್ಟೇಷ್ನರಿ ಮತ್ತು ನಂದು ಬಟ್ಟಿದು ಎರಡೂ ಮಿಕ್ಸಪ್ ಮಾಡಿಬಿಟ್ರೆ ಹೆಂಗಪ್ಪ, ಏನಂತೀರಿ?
ಮಿಕ್ಸಪ್ಪ ಅಂದ್ರೆ ಏನರ್ಥ?
ಹೆಂಗಿದ್ರು ನನ್ನ ಬಟ್ಟೆ ಅಂಗಡಿ ಅದು, ನಾನು ಬೊಟಿಕ್ ಚಾಲು ಮಾಡೇನಲ್ಲ, ಭಾಳ ದೊಡ್ಡದೇ ಐತಿ. ಅಲ್ಲಿ ಜುವೆಲ್ಸ್ನೆಲ್ಲ ತರಿಸಿ ಅಕ್ಕಾರ್ದು ಇಲ್ಲೇ ಹಾಕ್ಸಿ ಆ ಶಾಪ್ ಕ್ಲೋಸ್ ಮಾಡಿ ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ. ಬೇಡ ಬೇಡ ಬೇಡ, ಎಷ್ಟೇ ಆದ್ರೂ ದೂರ ಇದ್ರೆ ಪ್ರೀತಿ ಜಾಸ್ತಿ. ಏನ ಅದನ್ನ ಬಂದ್ ಮಾಡಿ ಇಲ್ಲೇ ಎಲ್ಲ ತಕೊಂಡು ಕುಂದ್ರ ಅವಶ್ಯಕತೆ ಏನೂ ಇಲ್ಲ, ಬೇಡ. ನಿಂದು ನೀ ಮಾಡ್ಕೋ, ಆಕಿದ ಅಕ್ಕಿ ಮಾಡ್ಕೊಲಿ. ನೋಡು ಅಶ್ವಿನಿ, ನಾ ಹೇಳ್ತೀನಿ, ಈಗ ಅಕ್ಕಿಗೆ ಅಲ್ಲೇ ವ್ಯಾಪಾರ ಕುಂತೈತಿ ಚಲೋ, ಅಕ್ಕಿಗೂ ಅಲ್ಲೇ ಅಕ್ಕಿಗೆ ಆದಂತ ಗಿರಾಕಿಗಳು ಅದಾರ, ಅಲ್ಲಿ ಅಕ್ಕಿ ಮಾಡ್ಕೊಂಡು ಹೋಗ್ತಾ ಇದಾಳ. ಮತ್ತೆ ಅದನ್ನ ಬಂದ್ ಮಾಡಿ ಇಲ್ಲಿ ಬಾ, ಆಮೇಲೆ ನಿಮ್ಮಿಬ್ಬರ ನಡಕ್ಕೆ ಏನೋ ಈಗ ಮನೆ ಜಗಳ ಮಾಡ್ತಿದ್ರಲ್ಲ ಹಂಗೆ ಜಗಳ ಮಾಡಿ ಮತ್ತೆ ಆ ಕಡೆ ಹೋಗು, ಇವೆಲ್ಲ ರಾಡಿ ರಾಮಾಯಣನೇ ಬೇಡ. ಆಕಿ ಪಾಡಿಗೆ ಆಕಿ ಅಲ್ಲೇ ಇರಲಿ, ನಿನ್ನ ಪಾಡಿಗೆ ನೀ ಇಲ್ಲಿ ಮಾಡ್ಕೊ. ಅದೇನ ಇದು ಸ್ಟೇಷ್ನರಿ ಸಾಮಾನು ಗಿಮಾನೆಲ್ಲ ತಂದು ಇಡ್ತಿದ್ಲಲ್ಲ ಅಷ್ಟೇ ಇಡ್ಲಿ ಸಾಕು. ಹಾಂ, ನೀನು ಒಂದಿಷ್ಟು ಬಟ್ಟೆ ಬೇಕಾದ್ರೆ ತೊಗೊಂಡೋಗಿ ಅಕ್ಕಿ ಅಂಗಡಿಯಾಗ ಇಡು. ಅಷ್ಟೇ. ನಿಂದು ನಿನಗೆ, ಅವ್ರದ್ದು ಅವ್ರಿಗೆ ಆಕತಿ. ಅದನ್ನು ಬಿಟ್ಟು ಬೇರೆ ಈ ಥರದ್ದು ಎಲ್ಲ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ, ನಾ ಹೇಳ್ತೇನೆ ನೋಡುವ. ಏನು ತಲೆಯಾಗ ಹೊಂಟತೆ ಇಲ್ಲ ನಾ ಹೇಳುದು?
ಹೌದಮ್ಮ, ನಿಮ್ಮ ಹೇಳುದು ಬರಬ್ಬರಿ ಐತಿ. ಏನ ಎಷ್ಟು ನಾವು ದೂರ ಇರ್ತೀವಿ ಅಷ್ಟು ಒಳ್ಳೇದು. ಏನ ಅದ್ರಾಗೂ ಇಂಥ ವ್ಯವಹಾರ ದುಡ್ಡಿನ ವಿಷಯದೊಳಗ ಸ್ವಲ್ಪ ದೂರ ದೂರ ಇರೋದೇ ಒಳ್ಳೇದು. ನಿನ್ ಕೆಲಸ ನೀನ್ ಮಾಡ್ಕೊ, ನಿನ್ ಲಾಭ ನೀ ತಗೋ, ನಿಂದ ನೀ ಮಾಡ್ಕೊ, ಅಕ್ಕಿದ ಅಕ್ಕಿಗೆ ಬಿಟ್ಟಿದ್ದು. ಏನ ನಿನಗದು ಬೇಡ ವಿಚಾರ. ಏನ ಅರ್ಥ ಆತಾ? ಹ್ಮ್
ಆತಪ್ಪ. ಅಪ್ಪ ಹಂಗೆ ನಾನು ಹೆಂಗಿದ್ರು ಕೆಲಸ ಕಲ್ತೇನಲ್ಲ, ಸುಮ್ಮನೆ ಇರೋ ಬದ್ಲಿ ಕೆಲವು ಸ್ಟೂಡೆಂಟ್ಸ್ನ ಸೇರಿಸ್ಕೊಳ್ಳೋಣ ಅಂತನೂ ಮಾಡೇನಿ. ಹೇಳ್ಕೊಡ್ತೀನಿ ಅಂತ ಬೋರ್ಡ್ ಹಾಕೋಣ ಅಂತ ಮಾಡೇನಪ್ಪ. ಅಂದ್ರೆ ಸ್ಟೂಡೆಂಟ್ಸ್ ಕಲಿಯೋರು ಆಸಕ್ತಿ ಇದ್ದವ್ರು ಯಾರು ಬಂದು ಫೀಸ್ ಕೊಟ್ಟು ಸೇರ್ಬೋದಲ್ಲ, ಏನಂತೀರಿ? ನನ್ನ ಕೆಲಸದನ್ನ ನಾನು ಒಂದು ಇನ್ನೊಂದು ಹೆಚ್ಚಿಗೆ ಒಬ್ರು ಯಾರ ಕೆಲಸ ತೋರ್ಬೇಕಂದ್ರೆ ಅವರಿಗೆ ಕೆಲಸದ ಅವಶ್ಯಕತೆ ಇದ್ದವ್ರು ಬಂದು ಮಾಡ್ತಾರೆ. ನಾನು ಕಲ್ತಿದ್ದನ್ನ ವಿದ್ಯೆನ ಮತ್ತೆ ನನ್ನಲ್ಲೇ ಇಟ್ಕೊಳ್ಳೋದ, ಅದನ್ನ ಮತ್ತೆ ನಾನು ಮುಂದುವರ್ಸ್ಕೊಂಡು ಹೋಗ್ಬೋದಲ್ಲ. ಸ್ಟೂಡೆಂಟ್ಸ್ ಬಂದಂಗೆ ಬಂದಂಗೆ ಫೀಸ್ ಇರ್ತೈತಿ, ಅವ್ರಿಗೂ ಕಲಿಸ್ತೀನಿ, ಅವರು ಮಾಡ್ಕೊಂಡು ಹೋಗ್ತಾರ. ಏನಂತೀಯಪ್ಪ? ಹ್ಞೂ
ಮಾಡಲ್ಲ, ನಿನಗೆ ಯಾವ್ದು ಕರೆಕ್ಟ್ ಅನಿಸ್ತೈತಿ, ಹೆಂಗ್ ಅನಿಸ್ತೈತಿ, ನಂಗಿದ್ರೊಳಗೆ ಅಷ್ಟು ಪ್ಲಾನ್ ಗೊತ್ತಿಲ್ಲ. ಮಾಡಮ್ಮ, ನಿಂಗೆ ಹೆಂಗ್ ಅನಿಸ್ತೈತಿ ಹಂಗೆ ಮಾಡಾತ.
ಸರಿಯಪ್ಪ, ಅದನ್ನೇ ಒಂದು ಮಾತು ಹೇಳ್ಬೇಕಿತ್ತು, ಅದಕ್ಕೆ ಬಂದೆ.
ಮಾಡಮ್ಮ, ನಿಂಗೆ ಯಾವ್ದು ಇಷ್ಟ ಆಕೈತೆ ಅದನ್ನ ಮಾಡು. ನನಗೆ ಇದ್ರೊಳಗೆ ಅಷ್ಟು ಐಡಿಯಾ ಇಲ್ಲ ಅಪ್ಪ. ನನಗೆ ಇಂಥದ್ದು ಮಾಡ್ತೀನಿ, ಸಹಾಯ ಮಾಡ್ಕೊಡು ಅಂತ ಕೇಳಿದಿ, ಮಾಡ್ಕೊಟ್ಟೆ ಅಷ್ಟೇ.
ಹ್ಞೂ ಅಪ್ಪ, ಹಾಗಾದ್ರೆ ನಾನು ನಾಳೆನೇ ಬೊಟಿಕ್ ಕ್ಲಾಸ್ ಅಂತೇಳಿ ಅಲ್ಲಿ ಬೋರ್ಡ್ ಹಾಕಿ ಕಲ್ಸಕ್ಕೆ ಸ್ಟೂಡೆಂಟ್ಸ್ ಬರ್ತಾರ ಅಂತಂದ್ರೆ ಜಾಯ್ನಿಂಗ್ ಓಪನಿಂಗ್ ಮಾಡ್ತೇನಪ್ಪ.
ಆಯ್ತಮ್ಮ, ಮಾಡ್ಕೊ.
ಏನ್ರಿ ಇದು ಏನೇನೋ ಮಾಡ್ತಾ ಇದ್ದಾಳ, ಅದೇನೋ ಸರಿ, ಆದರೆ ಮದ್ವೆ ಮುಂಜಿದೆಲ್ಲ ಯಾವಾಗ ಏನು, ಸಣ್ಣ ವಯಸ್ಸಿನಾಗ ಆದ್ರೆ ಚಂದ ಹೌದಿಲ್ಲ. ಮತ್ತು ಆ ಪ್ರೀತಮ್ಗಂತರೂ ಅಲ್ಲೇ ನನಗೆ ಅಂತ ಅಂದ್ಬಿಟ್ಲು. ಆಕಿಗೆ ಅವನ ಮೇಲೆ ಮನ್ಸೈತಿ, ನಿಮಗೆ ಗೊತ್ತಿಲ್ಲ. ಮೊನ್ನೆ ಆ ಲಕ್ಷ್ಮಿ ಹಣ್ಣಿಡ ಕಾರ್ಯಕ್ರಮ ಇತ್ತಲ್ಲ, ಅಲ್ಲಿ ಆ ಪ್ರೀತಮ್ ಬಂದಿದ್ದ, ನಿಮಗೆ ಹೇಳಕ್ಕ ನೆನಪಾರೇನಿ. ಅವನು ಒಳ್ಳೆ ಒಳ್ಳೆ ನಮ್ಮ ಲಕ್ಷ್ಮಿ ನೋಡೋದು, ಈಕಿನೂ ಮೆಲ್ಲಕ್ಕೆ ಅವ್ನು ನೋಡೋದು. ಅಲ್ಲ, ನಾನು ಇವರಿಬ್ರು ಮಕ ಮಕ ನೋಡ್ಕೊಳ್ಳೋದನ್ನ ನೋಡಿದೆ, ಆದ್ರೆ ನೋಡ್ಲಾರ್ದಂಗೆ ಇದ್ದೆ. ಸುಮ್ಮನೆ ಇವ್ರಿಗೆ ಮುಜುಗರ ಆಕೈತೆ ಅಂತೇಳಿ ನಮ್ಮ ಮತ್ತೆ ಅದ್ರ ಬಗ್ಗೆ ಕೇಳಕ್ಕೂ ಹೋಗಿಲ್ಲಕಿನ್ನ. ಆಕಿಗೂ ಮನಸ್ಸೈತಿ, ಅವ್ರವ್ವ ಹಂಗದಾಳ ಅಂತೇಳಿ, ಅವ್ರ ತಂಗಿ ಹಂಗದಾಳ ಅಂತೇಳಿ ಆಕಿಗೆ ಬೇಡ ಅಂತ ಅನ್ಸೈತಿ. ಪಾಪ ಈಡು ಜೋಡು ಭಾಳ ಚೆನ್ನಾಗಿತ್ತು ರೀ. ಅವಂಗೂ ಮನ್ಸೈತ್ರಿ. ಅವನು ಈ ಎಲ್ಲಿ ಕುಂದಿರ್ತಾ ಅಲ್ಲೇ ಹೋಗಿ ಕುಂದ್ರದು. ಊಟಕ್ಕೂ ಅಷ್ಟೇ, ಊಟ ಅದು ನಾಷ್ಟದ ವ್ಯವಸ್ಥೆ ಮಾಡಿದ್ರು ಅವರು, ಊಟದ ವ್ಯವಸ್ಥೆ ಮಾಡಿರಲಿಲ್ಲ. ನಾಷ್ಟದ ವ್ಯವಸ್ಥೆ ಮಾಡಿದಾಗೂ ಅಷ್ಟೇ, ಅದು ನಾಷ್ಟಕ್ಕೆ ಹಾಕೊಂಡು ತಿನ್ನಕದ ತಂದು ಕೊಟ್ರಲ್ಲ, ಅವರು ಅಕ್ಕಿ ಒಂದು ತೊಗೊಂಡ್ಲು, ಇವ್ ಒಂದು ತೊಗೊಂಡು, ಅದು ಅಂದರೆ ಹೆಚ್ಚಿಗೆ ಆತ ಅಂತೇಳಿ ಅವು ಒಂದು ಸ್ವಲ್ಪ ಪ್ಲೇಟಿಗೆ ತೆಗೆದ್ರ ಅದೇ ಪ್ಲೇಟೆ ತೊಗೊಂಡ್ಲಿಕ್ಕೆ ತಿನ್ನಾಕ ಗೊತ್ತನ?
ಹೌದಾ? ಏನ್ ಮಾಡಾಕತ್ತಿ ಈಗ? ನೀನು ನಕ್ದೇನಮ್ಮ, ಅವನು ನಕ್ನು, ಹಂಗಾರ ಮತ್ ಮಾತಾಡೋಣ ಅನ್ನಕತ್ತೀನ. ಹೋಗ್ಲಿ ಬಿಡ, ಅವೆಲ್ಲ ಸಣ್ಣ ಮಕ್ಳು ಏನೋ ಒಂದು ಅಟ್ರಾಕ್ಷನ್ ಇದು ಮಾಡ್ತಾವು. ಈಗ ಮದ್ವೆ ಬಗ್ಗೆ ವಿಚಾರ ಬಿಡು, ಆಕಿ ಏನೋ ಮಾಡ್ಬೇಕು ಅಂತ ಅದಾಳ, ಯಾಕೆ ಆಕಿಗೆ ಹೋಗಡ್ಡ ಇದು ಮಾಡ್ತಿ? ಇನ್ನೊಂದು ವರ್ಷ ಬಿಟ್ಟು ನೋಡೋಣಂತೆ.
ಸರಿ ರೀ. ಅಲ್ರಿ ಹಂಗೆಲ್ಲ ಅಂತಾಳಲ್ಲ ಆಕಿ, ಬಾಯಿ ಮುಚ್ಕೊಂಡು ಯಾಕೆ ಬಂದ್ರಿ ನೀವು? ಹೆಟ್ಬೇಕಿತ್ತಕ್ಕಿ ಬೇಷಗೆ. ನನ್ನ ಮಗಳಿಗೆ ಏನ್ ಕೊಡೋದು ಗೊತ್ತೈತೆ ನನಗ, ನೀ ಎದಕ್ ಮಾತಾಡ್ತಿ ಅಂತೇಳಿ. ಭಾಳ ಅಧಿಕ ಪ್ರಸಂಗ ಅದಾಳಕಿ, ಆಕಿಗೆ ಎದಕ್ ಬೇಕು? ಖರೇನಪ್ಪ, ಆ ಪಾಟೀಲ್ ಅಣ್ಣ ಮನಿ ಒಳಗೆ ಇದೊಂದು ದೆವ್ವ ಬಂದು ಸೇರ್ದಂಗೆ ಆಗ್ಬಿಟ್ಟತ್ತಾಗ. ಮಾತಿಗೆ ಮಾತು ಮಾತಾಡೋದು, ಯಾರ ಮನ್ಸಿಗೆ ನೋವು ಆಕತಿ ಯೋಚನೆ ಮಾಡಂಗಿಲ್ಲ ಬಿಡಂಗಿಲ್ಲ, ಏನಾರ ಒಂದು ಅಂದ್ ಬಿಡೋದು. ಇದೊಂದು ವಿಚಾರಕ್ಕೆ ನಂಗೆ ಪಾಟೀಲ್ ಅಣ್ಣರ ಮೇಲೆ ಭಾಳ ಬೇಜಾರಾಗ್ಬಿಡ್ತೈತೆ. ಪಾಪ ಮನುಷ್ಯ ಚಲೋ ಅದಾನ, ಎಲ್ಲ ಐತಿ. ಇವ್ರ ಅಕ್ಕಗೊಂದು ಮನ್ಯಾಗ ಇಟ್ಕೊಳ್ಳಾರ್ದ ಓಡಿಸಿದ್ರೆ ಭಾಳ ಬಂಗಾರದಂಗೆ ಇರ್ತೈತಿ. ಮನ್ಯಾಗ ಇಟ್ಕೊಂಡು ಬಂದ್ ಹೋದವ್ರಿಗೆ ಇರ ಬರೋರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳಕಿ.
ಅವ್ರ ಕಷ್ಟ ಕಾಲದಾಗ ಅವ್ರ ಅಕ್ಕ ಬೆನ್ನಿಗೆ ಬೆನ್ನೆಲುಬಾಗಿ ನೋಡ್ಕೊಂಡಾರ. ಮನೆ ಬಿಟ್ಟು ಹೋಗು ಅಕ್ಕ, ನೀ ಹಿಂಗೆ ಮಾತಾಡ್ಬೇಡ ಅಂತ ಹೆಂಗೆ ಹೇಳ್ತಾರ? ಮಾತಾಡ್ಬೇಡ ಅಂತ ಹೇಳಿದ್ರ ಸುಳ್ಳು ಯಾಕೆ ಹೇಳ್ಬೇಕು? ಅವ್ರು ಹಂಗೆ ಅಂದ ತಕ್ಷಣ ಪಾಟೀಲ್ ಅಣ್ಣಾರು ಅಕ್ಕ ನೀ ಹಿಂಗೆಲ್ಲ ಮಾತಾಡ್ಬೇಡ, ಎಲ್ಲ ಗೊತ್ತೈತಿ ಅವ್ರ ಮಕ್ಳಿಗೆ ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಿರ್ತೈತಿ, ನೀ ಹಿಂಗೆಲ್ಲ ಮಾತಾಡ್ಬೇಡ ಅಂತದು ಉತ್ತರ ಕೊಟ್ರು ಬಿಡ, ಸುಳ್ಳು ಯಾಕೆ ಹೇಳ್ಬೇಕು? ಆದ್ರ ಅವರು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತೇಳಿ ಅವ್ರು ಬದಲಾಯಿಸ್ಕೊಳ್ಳಲ್ಲ. ಅದಕ್ಕೆ ನಾನು ಹೇಳೇ ಬಂದ್ಬಿಟ್ಟೆ, ಕಿವಿಗೆ ಬಿದ್ರು ಬಿದ್ದಿಲ್ಲ ಅನ್ನೋ ರಂಗ ಇರ್ಲಿ, ನನ್ಗೆ ನನ್ನ ಮಗಳು ಬೇಡ ಅಂದ್ರೆ ಏನಾಯ್ತು, ನನ್ನ ಮೊಮ್ಮಕ್ಕಳಿಗೆ ಏನಾರ ಮಾಡಿಸ್ಕೊಡ್ತೇನೆ ಅಂತೇಳಿ ಅಂದ್ಬಿಟ್ಟೆ. ಯಾಕೆ ಬೇಕು? ಹೌದಿಲ್ಲ, ನನ್ನ ಮಗಳು ಬೇಡ ಅಂತ ಐತಿ, ನನ್ನ ಮೊಮ್ಮಕ್ಳಿಗೆ ಕೊಟ್ರೇನು ಮಗಳಿಗೆ ಕೊಟ್ರೇನು ಎಲ್ಲ ಒಂದೇ, ಅದಕ್ಕೆ ಕೊಡ್ತೀನಿ ಅಂದ್ಬಿಟ್ಟೆ. ಹೊಲನೂ ಪಾಟೀಲ್ ಅಣ್ಣಾರ್ ನಾನೇ ತಗೋತೀನಿ ಅಂದ್ರು. ಎಷ್ಟು ಒಂದು ರೀತಿ ಸಮಾಧಾನ ಆತಲ್ಲ.
ಹ್ಞೂ ರೀ, ಪಾಟೀಲ್ ಅಣ್ಣಾರ್ ಬಂಗಾರದಂತ ಮನಸ್ಸಪ್ಪ, ಸುಳ್ಳು ಅನ್ಬಾರ್ದು. ನಾನು ತಗೊಂತೇನೆ ಅಂದ್ರು ನೋಡು. ಛೇ, ಭಾಳ ಖುಷಿ ಆತ್ರಿ, ಭಾಳ ಖುಷಿ ಆತು. ಬೇರೆ ಯಾರಿಗಾರ ಮಾರೋದು ತೊಂದರೆ ತಪ್ತು, ಆಮೇಲೆ ಬೇರೆ ಯಾರಿಗಾರ ಕೊಟ್ಟಿದ್ರು ಮನ್ಸಿಗೆ ಒಂಥರ ಹಳೆ ಆಕಿತ್ತು. ನಮ್ಮರೇ ತಗೊಂಡಿದ್ದು ನಂಗೆ ಇನ್ನೂ ಖುಷಿ ಆತ್ರಿ. ನನ್ನ ಮಗಳಿಗೆ ಕೊಟ್ನಲ್ಲ ಅನ್ನೋದೊಂದು ಖುಷಿ. ನನ್ನ ಮಗಳ ಕಡೆನೇ ಇರ್ತತಪ್ಪ.
ಪಾರ್ವತಿಯರ್ ಮಾವನ ತಗೋತೀನಿ ಅಂದ್ರಂತೆ. ಚಲೋ ಆತು ಬಿಡು. ನಾನು ನನ್ನ ಗಂಡಂದದು ಯಾರಿಗೋ ಕಂಡೋರಿಗೆ ಮಾರ್ಬೇಕಲ್ಲ ಅಂತ ಮನ್ಸಿಗೆ ಭಾಳ ಒಂಥರ ದುಃಖ ಆದಂಗಾಗಿತ್ತ. ನನ್ನ ಮೊಮ್ಮಗಳಿಗೆ ಸೇರ್ಲಿ ಅನ್ನೋದು ಆಸೆ ಇತ್ತು, ಆಕಿಗೆ ಸೇರಾಕತ್ತಲ್ಲ. ರೊಕ್ಕ ಕೊಡ್ತಾರ ಇಲ್ಲ ಅಂತಲ್ಲ, ಆದ್ರ ಖರೀದಿ ಹಾಕೊಳಕತ್ತಾರಲ್ಲ, ನನ್ನ ಮೊಮ್ಮಗಳಿಗೆ ಇರ್ತೈತಪ್ಪ. ಅದೇ ಒಂದೇ ಸಮಾಧಾನ ಖುಷಿ ನನಗೆ. ಅಪ್ಪ, ನನ್ನ ಪಗಾರ ಬರ್ತಿದ್ದಂಗ ನಾ ಲೋನ್ ಮಾಡಿಸಿ ಓದಕ್ಕಂತ ಲೋನ್ ಮಾಡ್ಕೊಂಡಿದ್ನಲ್ಲಪ್ಪ, ಅದಕ್ಕೆ ಮುರ್ಕೊಳಕತ್ತಾರಪ್ಪ. ನನಗೆ ಮನೆಗೆ ದುಡ್ಡು ಕೊಡೋಕೆ ಆಗ್ತಿಲ್ಲ.
ಇರ್ಲಿ ಮಗಳೇ, ಬೇಡಮ್ಮ ಬೇಡ. ಆ ಲೋನ್ ತೀರಿಸ್ಬೇಕಲ್ಲ ನೀನು, ಮತ್ತೆ ಅದನ್ನ ತೀರ್ಸೋದು ಇಟ್ಕೊಂಡು ದುಡ್ಡು ಕೊಡು ಅಂದ್ರೆ ಹೆಂಗಾಕತ್ತದ? ಹಾ, ತಲೆ ಕೆಡಿಸ್ಕೋಬೇಡ ಅದೆಲ್ಲ. ನೀನ ನಿನ್ ಮದ್ವಿಗೆ ಏನ್ ವ್ಯವಸ್ಥೆ ನಾ ಮಾಡ್ತಾ ಇದೀನಿ. ಎಲ್ಲ ತಂದೆ ತಾಯಿನೂ ಮಾಡ್ತಾರೆ ಈ ಸೇವಾ. ಎಲ್ಲ ತಂದೆ ತಾಯಿನೂ ಮಕ್ಕಳ ಸಲುವಾಗಿ ಮಾಡೋ ಕೆಲಸನೇ ನಾನು ಮಾಡಿದಷ್ಟೇ, ಬ್ಯಾರೆ ಏನಾರ ಇಲ್ಲ. ಏನ ತಲೆ ಕೆಡಿಸ್ಕೋಬೇಡ. ನಿಮಗಾಗಿಲ್ಲದ್ದು ಮತ್ತೆ ಯಾರಿಗದು, ಹೌದಿಲ್ಲ? ಆ
ಲಕ್ಷ್ಮಿ, ನಿಂಗೆ ಹೊತ್ತಾತ ಹೋ ಲೇ, ನೀನ್ ತಯಾರಾಗಿ ಹೋಗುವ ಹೋಗು. ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ, ಹೋಗು, ಏನಾಗಲ್ಲ ಹೋಗು. ಆತವ.
ಜಗಳ ಮಾಡೋದು ಭಾಳ ತಗಲ. ನಾನು ಯಾಕೆ ಜಗಳ ಮಾಡಕ್ ಹೋಗ್ಲಿಲ್ಲ ಅಂದ್ರೆ ನಮ್ಮ ಮಾಲ ಮನ್ಯಾಗ ಐತಿ, ಇವ್ರು ಯಾರ್ದೋ ಸಲುವಾಗಿ ನಾನು ಯಾಕೆ ಅವ್ರ ಕೂಡ ಜಗಳ ಮಾಡ್ಲಿ? ಮಾತಿಗೆ ಮಾತು ಬೆಳಿತೈತಿ, ಮನ್ಸು ಮನ್ಸು ಕಹಿ ಹಾಕವು, ಹೌದಿಲ್ಲ? ಪಾಪ ಪಾಟೀಲ್ ಅಣ್ಣಾರ ಮನ್ಸಿಗೆ ನೋವು ಆಕತಿ, ಬ್ಯಾಡ ಅಂತೇಳಿ ಅಂದ್ರ ಅನ್ಕೋಲಿ, ಏನ್ ನಮ್ಮ ಮೈಗೆ ಹತ್ತವ, ಹೌದಿಲ್ಲ? ಅದಕ್ಕೆ ಸುಮ್ಮನೆ ಬಿಟ್ಟೆ.
ಪಟಾಕಿ ಬೇಕಂತ ಅವಂಗ ಏನ ಪಟಾಕಿ? ಮತ್ತ ಈ ಪಟಾಕಿ ಪಟಾಕಿ ಅಂತ ಕೇಳಾಕತ್ತಾನ, ಮತ್ತೆ ಕೊಡ್ಸ್ಕೊಂಡಾರ ಬರ್ರಿ. ಮತ್ತೆ ಅವನಿಗೆ ನನಗೆ ಕೇಳ್ತಾನ ಹೊಳ್ಳ ಬಳ್ಳ, ನನ್ನ ಕಡೆ ರೊಕ್ಕ ಎಲ್ಲಿಂದ ಬರ್ಬೇಕು ಪಟಾಕಿ ಕೊಡ್ಸಕ? ಅದಕ್ಕೆ ನಿಮ್ಮ ಅಪ್ಪನ ಕೇಳಪ್ಪ, ನನ್ನ ಯಾಕೆ ಕೇಳ್ತಿ ಅಂದೆ ನಾನು. ಅಪ್ಪ, ಎಲ್ಲರೂ ಪಟಾಕಿ ಎಷ್ಟ್ ಚಂದ ಹಚ್ಚಾಕತ್ತಾರ, ನಂಗೂ ಪಟಾಕಿ ಬೇಕು.
ಹ್ಞೂನಪ್ಪ ಮಗನೇ, ನಿನಗೂ ಪಟಾಕಿ ಬೇಕು, ಆದ್ರ ಈಗ ನನ್ನ ಕಡೆ ರೊಕ್ಕ.
ಹಾ, ಬರೀ ಇದನ್ನ ಹೇಳ್ರಿ, ರೊಕ್ಕಿಲ್ಲ ರೊಕ್ಕಿಲ್ಲ. ಯಾವಾಗ ಐತಿ ಹೇಳಿ ನಿಮ್ಮ ಹತ್ರ? ಯಾವಾಗ ನೋಡಿದ್ರು ರೊಕ್ಕಿಲ್ಲ ಅಂತೀರಿ. ನಂಗ್ ಬೇಕು ಪಟಾಕಿ. ರೀ, ಯಾಕ ಬಹಳ ಕೇಳಾತನ, ಕರ್ಕೊಂಡೋಗಿ ಒಂಚೂರು ಕೊಡಿಸ್ಕೊಂಬರ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಜಿಪುಣ್ತನ ಮಾಡ್ತೀರ ಏನತ್ತಾಗ? ಒಂದ್ 200 ರೂಪಾಯಿ ಹೋಗಂಗಿಲ್ಲ, ಹೋಗ್ರಿ, ಏನಾಗಲ್ಲ, ಒಟ್ಟು ಕರ್ಕೊಂಡೋಗಿ ಕೊಡಿಸ್ರಿ.
ಪಟಾಕಿ ರೇಟ್ ಕೇಳಿಯಾ?
ನಮ್ ದೋಸ್ತಗ ಅವರಪ್ಪ ಎಷ್ಟ್ ಚಂದ ಪಟಾಕಿ ಕೊಡ್ಸ್ಯಾರ ಗೊತ್ತನ? ಅದೇನದ ಎಂತೆಂತವ ಪಟಾಕಿ ಕೊಡ್ಸ್ಯಾರ, ನಂಗ್ ಮಾತ್ರ ಹೊಡ್ದಂಗಿಲ್ಲ, ಯಾವಾಗ ನೋಡಿದ್ರು ಇದೇ ಆತ. ಅಪ್ಪ, ಈಗ ಕೇಳ, ಪಟಾಕಿ ಕೊಡ್ಸಾಕ್ ಹೇಳ್ತೇನೆ ಅಪ್ಪಗ, ಆದ್ರ ನೀ ಏನ್ ಮಾಡ್ಬೇಕು ಹೇಳ? 30 40 ರೂಪಾಯಿನ 50 ರೂಪಾಯಿ ಇರ್ಬೇಕದ ಪಟಾಕಿದ. ಅವಾಗೆಲ್ಲ 20 ರೂಪಾಯಿ ಇತ್ತು, 10 ರೂಪಾಯಿ ಇತ್ತು, ಈಗೆಲ್ಲ ಜಾಸ್ತಿ ಆಗಿರ್ಬೇಕು. ಅದು ಒಂದೊಂದು ಒಂದೊಂದು ಪಟಾಕಿ ಹಚ್ಚೋದು ಬರ್ತದಲ್ಲ ಅದು, ಅದನ್ನ ಪೂರ್ತಿ ಕೊಡ್ಸದಪ್ಪ. ಒಂದೊಂದೇ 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 ಆ ರೀಲ್ನಾಗಿರೋವೆಲ್ಲ ಬಿಚ್ಚಿ ಸರ ಪಟಾಕಿ ಹಚ್ಬಿಡ, ಒಮ್ಮೆ ಡಮ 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 ಅಂದ್ಬಿಡ್ತಾವ. ಬಿಚ್ಚವನ್ನ ಬಿಚ್ಚಿ ಒಂದೊಂದೇ ಹಚ್ಕೊಂತ ಕುಂದ್ರು, ಭಾಳ ಹೊತ್ತನ ಆರಿಸ್ದಂಗಿರ್ತೈತಿ. ಏನ? ಆತು, ಒಂದೊಂದೇ ಹಚ್ಬೇಕಾ? ಒಮ್ಮೆ ಸರ ಹಚ್ಚಿದ್ರು ಭಾಳ ಚೆನ್ನಾಗಂತವ, ಡಮ್ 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 ಅಂತೇಳಿ. ಒಮ್ಮೆ ಹಚ್ಚಿದ್ರೆ ಆರು ರೊಕ್ಕ ನೋಡ, ಮತ್ತೆ ಖಾಲಿ ಹಾಕೋದು ಅವಡ, ಮತ್ತೆ ಪಟಾಕಿ ಅಂತ ಕೇಳಂಗಿಲ್ಲ. ಮತ್ತೆ ನಾ ಈಗ ಹೇಳಾಕತ್ತೀನಿ, ಅವ್ರಕ್ಕಿಂತ ನಾವು ಭಾಳ ಹಚ್ಚಿದಂಗಿರ್ತೈತಿ. ಏನ ಒಮ್ಮೆ ಹಚ್ಬಿಟ್ರೆ ಒಂದ್ ಮಿನಿಟ್ನೇ ಪಟ್ ಅಂತ ಹೋಗ್ಬಿಡ್ತಾವ ಓಸು. ಅವಾಗ ನೋಡು ಅವ್ರು ಆರ್ಸೋದು ಆರ್ಸ್ಕೊಂತ ನೋಡ್ಕೊತ ಕುಂದ್ರಬೇಕು ನೀನು. ಏನ್ರಿ, ಒಂದೆರಡು ರೀಲ್ಸ್ ಸರದ್ ಪಟಾಕಿ ಬರ್ತಾವಲ್ಲ ಅವು ಒಂದು ಎರಡು ಕೊಡಿಸ್ರಿ, ಒಂದೆರಡು ಕುಡ್ಕಿ ಕೊಡಿಸ್ರಿ, ಒಂದು ಸಣ್ಣದೊಂದು ಚುಚುರ್ಕಿ ಬತ್ತಿದೊಂದು ಸಣ್ಣ ಬಾಕ್ಸ್ ಕೊಡಿಸ್ರಿ, ಸಣ್ಣ ಡಬ್ಬಿ. ಹಾಂ, ಒಂದು 10 12 ಇರ್ತಾವಲ್ಲ ಹಿಂಗೆ. ಆಮ್ಯಾಗ ಇದು ಭೂಚಕ್ರ ಅವು ತಿರುಗು ನೆಲದ ಮ್ಯಾಗೇನು, ಹಾಂ, ಅವು ಒಂದೆರಡು ಕೊಡ್ಸ್ರಿ. ಆಮ್ಯಾಗ ಒಂದೆರಡು ಹನುಮಪ್ಪನ ಬಾಲ ಕೊಡಿಸ್ರಿ. ಒಟ್ಟು ಕೊಡಿಸ್ರಿ ಒಂದು 200-300 ರೂಪಾಯ್ದು. ಮತ್ತೆ ಏನು ಮಾಡೋಕ್ಕಾಕೈತಿ ವರ್ಷಕ್ಕೊಮ್ಮೆ ಮಕ್ಳು ಆಸೆ ಪಟ್ಟು ಕೇಳ್ತಾವು. ನಮ್ದು ಹಂಗೆ ಇರೋದ ರಾಡಿ. ಹಾಂ, ನೀವೇನಾರ ಕುಡಿಯೋದೇನಾರ ಕಡಿಮೆ ಮಾಡ್ತೀರ? ನೀ ಎಲ್ಲೋದಲ್ಲ ಮತ್ತೆ ಹೋಗ್ರಿ, ಏನಾಗಲ್ಲ ಹೋಗು. ನೀವು ದಿನ 50 ರೂಪಾಯಿ ಕುಡಿಯಾಕ ಇಡ್ತೀರಿ, ಪಾಪ ನನ್ನ ಮಗ ವರ್ಷಕ್ಕೊಮ್ಮೆ ಕೇಳಿದ್ದಕ್ಕೆ ಯಾಕಿಲ್ಲ ಅನ್ಬೇಕು. ತೊಗೊಂಬರ್ರಿ ಅವಂಗು.
ಹ್ಞೂ ಆತು ತಗೋ, ಮತ್ತೇನು ಮಾಡೋದು, ಕೊಡ್ಸ್ಕೊಂಬರ್ತೀನಿ ಹೋಗಿ. ನೀ ಎದಕ್ಕೆ ಬರ್ತಿಲೇ? ನಾ ಎಲ್ಲ ಇವತ್ತು ಕೆಲಸ ಮುಗಿಸ್ಕೊಂಡು ಬರ್ತಾ ತೊಗೊಂಬರ್ತೇನೆ ತಗೋ.
ರೀ, ಅವನು ಕರ್ಕೊಂಡು ಹೋಗ್ರಿ. ಏನ ಒಂದು ಅಂಗಿ ತಗೋರಿ ಅವ್ನ್ ಪಾಪ. ನಮ್ಮ ತೊಂದ್ರೆ ತಾಪತ್ರಯ ಹಂಗ ಇರದ ಏನ ಇವಕ್ಕನ್ನೇ ನೋಡ್ಕೋತ ಕೂತ್ರ ಮಕ್ಕಳ ಸುಖ ಯಾವಾಗ ನೋಡೋದು? ಹೋಗ್ರಿ, ಏನಾಗಲ್ಲ, ಕರ್ಕೊಂಡು ಹೋಗ್ರಿ. ಅವಂಗೂ ಒಂದು ಅಂಗಿ ಕೊಡಿಸ್ರಿ. ಹಾಕಿ ನೋಡಿ, ಸೈಜ್ ನೋಡಿ ಒಂಚೂರು ಇಟ್ಟು ಹಾಕಕ್ಕೆ ಬರುವಂಥದ್ದೇ ತೊಗೊಂಬರ್ರಿ. ಕಟಾನ್ ಕಟ್ಟಿ ಮೈ ಹೇಳ್ತೀನಿ, ತೊಗೊಂಬರ್ಬೇಡ್ರಿ. ಏನ ಒಂದು ಅಂಗಿ ತೊಗೊಂಬರ್ರಿ ಪಾಪ.
ಹ್ಞೂ ಸರಿ ಆತು. ಹೋಗ, ಅಲ್ಲೇ ಮಠದ ಕಡೆ ಹೋಗ್ತೀವಿ, ಜಳಕ ಮಾಡ್ಕೊಂಬರೋಗಿ ಎರಡು ಸರ್ಗಿ. ಅಲ್ಲೇ ಮಠದಾಗ ನಾಷ್ಟ ಮಾಡ್ತೀವಿ ತುಲೆ. ಮತ್ತೆ ಮಠದಾಗ ನಾಷ್ಟ ಮಾಡಿ ನಾವು ಅಲ್ಲಿ ಇದು ತೊಗೊಂಡ್ ಬಂದು ಮಧ್ಯಾಹ್ನ ಮಠದಾಗ ಊಟ ಗೀಟ ಮುಗಿಸ್ಕೊಂಡು ಸಂಜೆ ಮುಂದೆ ಅವ್ನು ಕರ್ಕೊಂಡೇ ಬರ್ತೀನಿ. ಏನ ನಮ್ಮ ಸಲ ದಾರಿ ಕಾಯಿ ಬಿಡ. ಅಲ್ಲ ಗಿರ್ಜಿ, ಅವಂಗನ ಅಂಗಿ ತೊಗೊಂಬರ್ತೇನೆ, ನಿಂಗೊಂದು ಸೀರೆ ತರಲೆ. ಹ್ಞೂ ಅಲ್ಲ ಮತ್ತೆ ನೀ ಅಂದಂಗೆ ಕರೆನ ಕಷ್ಟನೇ ನೋಡ್ತಿದ್ರ ಈಗ ನಿನ್ನ ವಾರ್ಗಿದ್ರ ಬಾಜು ಪ್ರೇಮಕಾರ ಜಯಕಾರಲ್ಲೆಲ್ಲ ಸೀರೆ ತೊಗೊಂಡಿರ್ತಾರ, ಮತ್ತು ಉಟ್ಕೊಂಡೇ ಉಟ್ಕೊಂತಾರ ಬಿಡ ಅವ್ರ ಹಬ್ಬಕ್ಕೆ. ಮತ್ತು ಅವ್ರ ಮನೆಗೆ ಉಡಿ ತುಂಬಿಸ್ಕೊಳಕ್ಕೆ ಅದು ಕರೆದ್ರೆ ನಿಂಗೆ ಬೇಕಲ್ಲ, ನಿಂಗೊಂದು ಸೀರೆ ತೊಗೊಂಬರ್ಲೆ ಚಂದಂದ.
ಬ್ಯಾಡ್ರಿ, ಮೊದಲೇ ಸಾಲ ಕಟ್ಟವು ಇಷ್ಟಕೊಂಡಾದವು. ತಿಂಗಳಾದ್ರೆ 6-6 ಸಾವಿರ ರೂಪಾಯಿ ಕೊಟ್ಟು ಪಾಪ ಅರವಿಂದನ ರೊಕ್ಕ ಮುಟ್ಟಿಸ್ಬೇಕು. ಅಲ್ಲ, ಅವನೇನು ಕೊಡ ಅನ್ನಕತ್ತಿಲ್ಲ ಬಿಡ್ರಿ. ನಿಮ್ಗೆ ಯಾವಾಗ ಆಕತಿ ಯಾವಾಗ ಆಕತಿ ಅವಾಗ ಕೊಡ್ರಿ ಅಂತ ಅಂದಾನ. ಹಂಗೆ ಅಂದಾನ ಅಂತೇಳಿ ಎಷ್ಟು ದಿನ ಅಂತ ಇಟ್ಕೊಳಕಾಕತಿ. ಆಮೇಲೆ ಪಾಪ ಮಾಸಿದು ಕಾಲು ಬೇರೆ ಮುರಿದೈತಿ, ಅವ್ನ್ಗೆ ಆಕ್ಸಿಡೆಂಟ್ ಆಗೈತಿ, ಕಾಲು ಮುರಿದೈತಿ. ಈ ಟೈಮ್ನಾಗ ನಾವು ಅವ್ನ ರೊಕ್ಕ ಕೊಡಲಿಲ್ಲ ಅಂತಂದ್ರೆ ನಮ್ಮನ್ನ ಮನಸ್ಸು ಅಂತಾರನ ಹೇಳಂಗಾರ ನೋಡೋಣ. ಅದಕ್ಕೆ ಈ ಸಲ ಹೆಂಗಾರ ಮಾಡಿ ಒಂದು ಸ್ವಲ್ಪ ಜಾಸ್ತಿ ರೊಕ್ಕ ಕೊಟ್ಟು ಮುಟ್ಸೋಣ ಅಂತದೇನೋ ಒಂದು. ಎಷ್ಟು ದಿನ ಅಂತ ಇಟ್ಕೊಳ್ಳೋದು? ಅದ್ರಾಗ ಮತ್ತೆ ನಂಗೆ ಸೀರೆ ತತ್ತೀರನ? ಬೇಡ ಬೇಡ, ಏನು ಬೇಡ. ಮಧ್ಯಾಹ್ನ ಊಟ ಅಲ್ಲೇ ಮಾಡಾಕತ್ತೀರಿ, ಅದರಿಂದ ಒಂಚೂರು ಸಂತಿನೂ ಉಳ್ಯಾಕತ್ತೈತಿ. ಈಗ ಮತ್ತೆ ಹುಡುಗನ ಇವತ್ತು ಕರ್ಕೊಂಡು ಹೊಂಟ್ರಿ, ನಾನೇನು ಇವತ್ತು ಅಡುಗೆ ಗಿಡಿಗೆ ಮಾಡಲ್ಲ. ಇದ್ದಿದ್ದೆ ರಾತ್ರಿ ದೊಡ್ಡ ತಂಗಡ ರೊಟ್ಟಿ ಪಟ್ಟಿ ಅದು ಇದು ಐತಿ, ಏನೇನು ಐತಿ ಅದನ್ನೇ ಖಾಲಿ ಮಾಡ್ತೀನಿ. ಸೀರೆ ಗಿರಿ ತರಬೇಡ್ರಿ. ಅವಂಗಾದ್ರೂ ಭಾಳ ರೊಕ್ಕ ತೊಗೊಂಡು ಕುಂದ್ರಾಕ್ ಹೋಗ್ಬೇಡ್ರಿ. ಒಂದು 300-400 ರೂಪಾಯಿದಾಗ ಒಂದು ಅಂಗಿ ತೊಗೊಂಬಿಡ್ರಿ, ಅಂಗಿ ಚಡ್ಡಿ ಅವಂಗ. ನಾ ಒಂದು 200-250 300 ರೂಪಾಯಿ ಒಳಗೆ ಪಟಾಕಿ ಕೊಡಿಸ್ಬಿಡ್ರಿ, ಸಾಕು ಸಾಕು, ಮತ್ತೇನು ಬೇಡ. ಲಕ್ಷ್ಮೀ ಪೂಜೆಗೂ ಅಷ್ಟೇ ಜಂಪರ್ ಪೀಸ್ ಸೇರಿಸ್ತೇನೆ ಲಕ್ಷ್ಮಿಗೆ. ಸೀರೆ ಇಲ್ಲ, ಏನು ಮಾಡೋದು ಮತ್ತೆ?
ಇರಲಿ, ಏನಾಗಲ್ಲ, ಒಂದು 500 ರೂಪಾಯಿ ಸೀರೆ ತರ್ತೇನೆ ಅಂದೆ.
ಬ್ಯಾಡ್ರಿ, ಹೇಳೋದು ಅರ್ಥ ಮಾಡ್ಕೊರಿ. ಆ ಸೀರೆ ತಂದ್ರೆ ಮತ್ತೆ ಜಂಪರ್ ಹೊಲ್ಸಕ್ ಹೋಗ್ಬೇಕ ನಾನು? ಜಂಪರ್ ಹೊಲ್ಯಾಕ 300 ರೂಪಾಯಿ ಎಲ್ಲ ಕಡೆ ಗೊತ್ತನ? ಅಯ್ಯೋ ಸುಮ್ಮನೆ ಇರ್ರಿ, ಬೇಡ. ಏನು ಜಂಪರ್ ಗಿಂಪರ್ ಎಲ್ಲ ಸೀರೆ ಗೀರಿ ಏನು ಬೇಡ, ನೀವು ಹುಡುಗಷ್ಟೇ ಕೊಡಿಸ್ರಿ. ಈಗ ನೀವು ಅಂಗಿ ತೊಗೊಂಡಿರೇನ? ಇಲ್ಲ ಹೋದಿಲ್ಲ. ಮತ್ತೆ ನನಗೆ ಸೀರೆ ಕೊಡಿಸ್ಬೇಕಂತ ಯಾಕೆ ಯೋಚನೆ ಮಾಡತ್ತೀರಿ? ನೀವು ನನ್ನಂಗ ಅಲ್ಲನ? ಹ್ಞೂ, ಏನು ಬೇಡ, ನೀವು ನಿಮ್ಮ ಕೆಲಸ ಅಷ್ಟು ಮಾಡ್ಕೊರಿ.
ಸರಿ ಆತು.
ಇದು ಇವತ್ತು ರತ್ನಾಕರ್ ಹೊಲದಾಗ ಕಳಿ ತೆಗಿಯಕ್ಕೆ ಕರ್ದಾರ, ಹೋಗಿ ಬರ್ತೇನೆ.
ಆ ಬಿಸಿಲಾಗ ಎದಕ್ಕೆ ಕುಕ್ಕಿಲೆ?
ಒಂದು ಆಳಿಗೆ 300 ರೂಪಾಯಿ ಪಗಾರ ಕೊಡ್ತಾರ್ರಿ. ಒಂದು 4 ದಿನದ ಕೆಲಸ ಐತಿ. ಮತ್ತು ಅದಷ್ಟು ತೆಗೆದು ಒಂದು 6 ಎಕರೆ ಐತೆ ಅವ್ರದ್ದು. 6 ಎಕರೆ ಒಂದು 5-6 ದಿನದ ಕೆಲಸ ಆಕತಿ. ಒಂದು ನಾಲ್ಕನ ಐದು ಆಳಿಗೆ ಹೇಳೇನಿ ಅನ್ನಕತ್ತಿದ್ರ. ಒಂದು 300 300 ರೂಪಾಯಿ ಅಂತಂದ್ರೆ ಏನು ಸ್ವಲ್ಪ ಆಕತ್ತೇನ್ರಿ? ಹೋಗಿ ಬರ್ತೇನೆ ಬಿಡ್ರಿ, ಬ್ಯಾಡ ಅನ್ನಕ್ಕೆ ಹೋಗ್ಬೇಡ್ರಿ.
ಸರಿ ಆತು, ಹೋಗಿ ಬಾ.
ಬಿಸ್ಲಾಗ ಹೋದ್ರ ಕರ್ಗಕ್ಕ ಅನ್ನಕ ನಾ ಏನು ಪ್ಯಾಸನ್ ಮಾಡಕ್ ಹೋಗ್ಬೇಕಾಗಿತ್ತೆ? ಕರ್ಗಾದ್ರೇನ ಬೆಳಗಾದ್ರೇನ, ಬಿಡ್ರಿ ಹೋಲಿ.